ಪಡೆದಿದ್ದಾರೆ. ಈ ಒಂದು ಸಂದರ್ಭದಲ್ಲಿ ತಾವು ಏನು ಹೇಳ್ತೀರಾ?
ಹಾಂ, ಭಾರತದ ಭಾರತದಲ್ಲಿ ಸಮ್ಮಿಶ್ರ ಸರ್ಕಾರಗಳು, ಅದರಲ್ಲಿ ವಿಶೇಷವಾಗಿ ಎನ್ ಡಿ ಎ ಮತ್ತು ಯು ಪಿ ಎ ಸರ್ಕಾರವನ್ನು ಕಂಪ್ಯಾರಿಟಿವ್ ಸ್ಟಡಿ ಮಾಡಿ ಅದರ ಒಂದು ಥೀಸಿಸಿಗೆ ಪಿ ಎಚ್ ಡಿ ಸಿಕ್ಕಿದೆ. ನಾನು ಓದೋದು ನನ್ನ ಅಭ್ಯಾಸ ಮತ್ತು ನನ್ನ ಯಾವುದು ನನ್ನ ನಾನು ಯಾವ ಕ್ಷೇತ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ ಅದೇ ಕ್ಷೇತ್ರದ ಅಧ್ಯಯನನೇ ಆಯ್ಕೆ ಮಾಡ್ಕೊಂಡಿದ್ದರಿಂದ ನನಗೇನು ಕಷ್ಟ ಆಗಲಿಲ್ಲ ಇದನ್ನು.
ಸರ್, ಈಗ
ಎಷ್ಟು ದಿವಸ ಓದ್ತೀರಿ? ಹೆಂಗೆ ಹೆಂಗೆ ಅನ್ಸುತ್ತೆ ಸರ್ ಪಿ ಎಚ್ ಡಿ ಬಂತು?
ಈ ರಾಜಕೀಯ ಜಂಜಾಟದಲ್ಲಿ ಸ್ಟಡೀಸ್ ಅನ್ನೋದು ಹೇಗಿತ್ತು ಸರ್?
ಪಿ ಎಚ್ ಡಿ ಮಾಡಲೇಬೇಕು ಅಂತ ಒಂದು ಕನಸು ಬಂದಿದ್ದೇನಕ್ಕೆ?
ಅಲ್ಲ, ಹಾಗೇನಿರಲಿಲ್ಲ, ಆ ಥರದ್ದೇನು ಆ ಥರ ಏನಿರಲಿಲ್ಲ ಪಿ ಎಚ್ ಡಿ ಮಾಡಲೇಬೇಕು ಅಂಥೇಳಿ. ಇದನ್ನು ಕಂಪೇ ಈ ಸಮ್ಮಿಶ್ರ ಸರ್ಕಾರಗಳನ್ನು ಕಂಪೇರ್ ಮಾಡ್ತಾ ಮಾಡ್ತಾ ಯಾರೋ ಸಲಹೆ ಕೊಟ್ಟರು, ಹೆಂಗೂ ಇಷ್ಟೊಂದು ಅಧ್ಯಯನ ಮಾಡಿದ್ದೀರಿ, ನಿಮಗೇನು ಕಷ್ಟ ಆಗಲಿಕ್ಕಿಲ್ಲ, ಒಂದು ಅಪ್ಲಿಕೇಶನ್ ಹಾಕಿ ಅಂಥೇಳಿ. ಆ ಒಂದು ಸಲಹೆ ಮೇರೆಗೆ ಹಾಕಿದೆ. ಮಧ್ಯದಲ್ಲಿ ಬೇರೆ ಬೇರೆ ಕಾರಣಕ್ಕೆ ಕಾರ್ಯದ ಒತ್ತಡದಿಂದ ಆಗಿರಲಿಲ್ಲ. ಆಮೇಲೆ ರಾಷ್ಟ್ರೀಯ ಪ್ರಧಾನ ಕಾರ್ಯದರ್ಶಿಯಿಂದ ಜವಾಬ್ದಾರಿ ಮುಕ್ತ ಆದ ನಂತರ ಸ್ವಲ್ಪ ಸಮಯ ಸಿಕ್ತು. ಆ ಸಮಯನ ಉಪಯೋಗಿಸ್ಕೊಂಡು ಪಿ ಎಚ್ ಡಿ ಮಾಡಿದೆ.
ಯಾರ ಮಾರ್ಗದರ್ಶನ sir?
ಯಾರು ಮಾರ್ಗದರ್ಶನ ತಗೊಂಡ್ರಿ sir?
Suresh, doctor Suresh.
How many years you took to complete the course?
ಆಯಿತು, ನಾಲ್ಕು ವರ್ಷ.
ಸ್ಟೂಡೆಂಟ್ ಹತ್ರ ಫೀಲ್ ಆಗ್ತಾ ಇದೆ ಸರ್ ಇವತ್ತು ನಿಮಗೆ ಎಲ್ಲರೂ?
ಯಾವಾಗಲೂ ಒಬ್ಬ ಕಲಿಕೆ ವಿದ್ಯಾರ್ಥಿನೇ. ಈಗ ಎಲ್ಲ ಕಲಿತೆ ಅನ್ನೋರು ಜಗತ್ತಿನವ್ರು ಯಾರೂ ಇಲ್ಲ. ಕಲಿಯೋದು ಪ್ರತಿ ಕ್ಷಣಕ್ಕೂ ಇರುತ್ತೆ, ಒಂದೊಂದು ಸಂದರ್ಭನೂ ಕೂಡ ನಮಗೆ ಪಾಠ ಹೇಳ್ಕೊಡ್ತಾನೆ ಇರುತ್ತೆ. ಹಾಗಾಗಿ ನಾನೊಬ್ಬ ನಿರಂತರ ಕಲಿಕೆಯ ವಿದ್ಯಾರ್ಥಿ.